ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಗ್ತಾ ಇದೆ. ಸಸಿ ಬೆಳೆದಂತೆ ಮಕ್ಕಳ ಭವಿಷ್ಯ ಅತ್ಯಂತ ಉಜ್ವಲವಾಗಿ ಬೆಳೆದು ಅವರ ಕುಟುಂಬಕ್ಕೆ ನೆರಳಾಗಲಿ ಅಂತಕ್ಕಂಥ ಒಂದು ಸದ್ಭಾವನೆ ಇದು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಸಮ್ಮುಖದಲ್ಲಿ ಸನ್ಮಾನವನ್ನ ಸ್ವೀಕರಿಸುವುದು ಅತ್ಯಂತ ಖುಷಿಯ ವಿಚಾರ ಅಂತಕ್ಕಂಥದ್ದನ್ನ ಭಾವಿಸಲಿಕ್ಕೆ ಇಷ್ಟಪಡ್ತೇನೆ. ಶಾಸಕರ ಸಮ್ಮುಖದಲ್ಲಿ ಹಾಗೂ ನಗರಸಭೆಯ ಅಧ್ಯಕ್ಷರ ಸಮ್ಮುಖದಲ್ಲಿ ಸನ್ಮಾನವನ್ನ ಮಾಡಲಾಗ್ತಾ ಇದೆ. ಇದು ಈ ಒಂದು ಕಾರ್ಯಕ್ರಮದ ಅತ್ಯಂತ ಸ್ಮರಣೀಯ ಒಂದು ಕಾರ್ಯಕ್ರಮ. ನಮ್ಮೆಲ್ಲ ಪತ್ರಕರ್ತರ ಸಂಘದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಪತ್ರಕರ್ತರ ಸಂಘದಿಂದ ನೀಡುವ 5,000 ನಗದುಗಳ ಜೊತೆಗೆ ಮಾನ್ಯ ಶಾಸಕರು ಪ್ರತಿ ವಿದ್ಯಾರ್ಥಿಗಳಿಗೆ ತಲಾ ನೀಡ್ತಾ ಇದ್ದಾರೆ. ಮಾನ್ಯ ಶಾಸಕರಿಗೆ ನಮ್ಮೆಲ್ಲರ ಪತ್ರಕರ್ತರ ಪರವಾಗಿ ಮತ್ತು ಸಂಘದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಚೆನ್ನಾಗಿ ಓದಿ 90% ಮೇಲೆ ತಗೊಳ್ಳಿ, ಏನಾಗಲಿ ಎಲ್ಲ ನಮ್ಮ ಪತ್ರಕರ್ತರ ಮಕ್ಕಳಿಗೆ ಸನ್ಮಾನ ಮತ್ತು ಎಷ್ಟೇ ಆಗಲಿ ಕಾಣಿಕೆ ರೂಪದಲ್ಲಿ ಕೊಟ್ಟು ಅವ್ರಿಗೆ ಸಹಾಯ ಆಗ್ಲಿಕ್ಕೆ ಏನು ವ್ಯವಸ್ಥೆ ಮಾಡ್ತಾರೆ, ಅದು ಶ್ಲಾಘನೀಯ. ಯಾಕಂದ್ರೆ ಅದಕ್ಕೆ ದೇವರವನಿಗೆ ಸಂಕಿನವರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಇವು ಮೂರು ಸಂಪಾದನೆ ಮಾಡಿದ್ರೆ ಅವ್ರ ಮುಂದೆ ಹೆಚ್ಚಿಗೆ ಹೆಚ್ಚಿಗೆ ಮಕ್ಕಳಿಗೆಲ್ಲ ಪ್ರೋತ್ಸಾಹ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇರ್ತಾರೆ. ಅದರಲ್ಲಿ ಅವ್ರ ಮಕ್ಕಳು ಸಹಿತ ಬುದ್ಧಿವಂತರಾಗ್ಯಾರ ಅಂತಂದ್ರೆ ಭಾಳ ಹೆಮ್ಮೆ ವಿಷಯ ಇದು. ಯಾಕಂದ್ರೆ ನೋಡ್ತೀವಲ್ಲ, ಹೆಣ್ಮಕ್ಳು ಹೆಚ್ಚಿಗೆ ಆಡ್ತಾರೆ, ಹೆಣ್ಮಕ್ಳು ಹೆಚ್ಚಿಗೆ ಇರ್ತಾರೆ, ಹೆಣ್ಮಕ್ಳು ಹೆಚ್ಚಿಗೆ ಮಾರ್ಕ್ಸ್ ತೊಗೊಂತಾರೆ ಎಲ್ಲ ಕಡೆ ನೋಡೀವಿ. ಆದರೂ ಗಂಡಸು ಮಕ್ಕಳನ್ನು ತೊಗೊಂಡ್ರೆ ಅವ್ರ ಬಗ್ಗೆ ನಾವು ಅಭಿಮಾನ ಪಡಬೇಕು. ಯಾಕಂದ್ರೆ ನಾವು ಗಂಡಸು ಮಕ್ಕಳು, ಇಲ್ಲಿ ಅಮ್ಮವ್ರ ಹೆಣ್ಮಕ್ಳು ಅವ್ರ ಬಗ್ಗೆ ಹೇಳ್ತಾರೆ. ನಾವು ಗಂಡಸು ಮಕ್ಳು ಇಷ್ಟ ನಾವು ತೊಗೊಂಡಿವಪ್ಪ ಅಂದ್ರೆ ನಿಮಗೂ ನೋಡ್ರಪ್ಪ, ನೀವೆಲ್ಲ ಮುಂದೆ ಬರೋರು ಇನ್ನು ಅವ್ರಿಗೆ ಸೈಡ್ ಹಿಡಿಬೇಕು. ಸೈಡ್ ಹಿಡಿಬೇಕಂದ್ರೆ ಓದೋದ್ರಲ್ಲಿ ಗಾಡಿ ಬೆಳೆಸೋದ್ರಾಗಲ್ಲ. ಚೆನ್ನಾಗಿ ಮಾರ್ಕ್ಸ್ ತೊಗೊಂಡು ಅವ್ರಿಗೆ ಹೆಚ್ಚಿಗೆ ನಾವು ಬುದ್ಧಿವಂತರಾದಾಗ ನಮಗೂ ಸ್ವಲ್ಪ ಎಲ್ಲ ಜನರ ಕಡೆಯಿಂದ ಶಬಾಷ್ ಬರ್ತದೆ. ಇನ್ನು ಈ ಸ್ವಲ್ಪ ಸಮಯದ ಅಭಾವ ಇದ್ದದಕ್ಕೆ.
ಪ್ರತಿಭಾ ಪುರಸ್ಕಾರ ಅಂತಕ್ಕಂಥದ್ದು ಕೊಡುವ ಒಂದು ಬಹುಮಾನ ಮುಖ್ಯ ಆಗಿರಂಗಿಲ್ಲ, ಆದ್ರೆ ಇಲ್ಲಿ ಮಾಡುವ ಒಂದು ಸತ್ಕಾರ ಭಾಳ ಶ್ರೇಷ್ಠವಾಗಿದ್ದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಂದರೆ, ಒಬ್ಬ ಮಗು ನಾವು ಅದನ್ನು ಕರೆದು ಬಿಟ್ಟು ಅವರಿಗೆ ಸನ್ಮಾನ ಮಾಡಿದಾಗ ಆ ಸನ್ಮಾನ ಮೂರು ಜನಕ್ಕೆ ಸಲ್ಲುತ್ತೆ. ಒಂದು ಮಗು, ತಂದೆ ಮತ್ತು ತಾಯಿ, ಮೂರು ಜನಕ್ಕೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಅಂತಕ್ಕಂಥ ಹೆಂಗಾಗ್ಬಿಟ್ಟದಂದ್ರೆ, ಬರೇ ಆ ಮಗು ಮಾತ್ರ ಓದಂಗಿಲ್ಲ, ತಂದೆನೂ ಓದ್ತಾನೆ, ತಾಯಿನೂ ಓದ್ತಾಳೆ. ಈಗ ಇರ್ತಕ್ಕಂಥ ದಿನದಲ್ಲಿ ದಿನನಿತ್ಯ ಅವರು ಪ್ರೈಮರಿ ಸ್ಕೂಲಿಂದ ಪ್ರಾರಂಭ ಮಾಡಿದಾಗ ಶಾಲೆಯಲ್ಲಿ ಎಷ್ಟು ಹೋಮ್ವರ್ಕ್ ಕೊಟ್ಟಿರ್ತಾರೆ ಅಂದ್ರೆ ಮನೆಗೆ ಬಂದ್ಮೇಲೆ ಆ ತಾಯಿನ ಅಷ್ಟು ಹೋಮ್ವರ್ಕ್ ಮಾಡ್ತಾಳೆ ಅವ್ರ ಜೊತೆಗೆ. ಅದ್ರಂಗೆ ಆ ಶ್ರಮದಲ್ಲಿ ಬಹಳ ಮುಖ್ಯವಾಗಿದ್ದೇನಪ್ಪ ಅಂತಂದ್ರೆ, ಮಕ್ಕಳ ಜೊತೆಗೆ ಕೂಡ ತಂದೆ ತಾಯಿ ಶ್ರಮನೂ ಕೂಡ ಭಾಳ ಮುಖ್ಯ ಆಗಿರ್ತದೆ. ಈ ಒಂದು ಸಂದರ್ಭದಲ್ಲಿ ಮಕ್ಕಳಿಗೂ ಅಭಿನಂದನೆ ಸಲ್ಲಿಸುತ್ತಾ ತಂದೆ ತಾಯಿಗೂ ಕೂಡ ನಾವೊಂದು ಅಭಿನಂದನೆಯನ್ನ ಸಲ್ಲಿಸ್ತೇನೆ. 6 ಗಂಟೆಯಿಂದ ಹಿಡಿದು ಕೂಡ ಮಕ್ಕಳಿಗೆ ಎಬ್ಸೋದ್ರಿಂದ ಮೊದಲು ಬಸ್ ಬರ್ತದ, ಎದ್ದೇಳ್ರಿ, ಹೌದಿಲ್ಲ, ಟೈಮ್ ಆಗ್ತದ. ಮತ್ತು ಮಧ್ಯಾಹ್ನ ಬಂದ ತಕ್ಷಣ ಓದು, ಟ್ಯೂಷನ್ ಹೋಗು, ಹೋಮ್ ವರ್ಕ್ ಮಾಡು ಅನ್ನೋದ್ರೊಳಗೆ ದಿನ ಹೋಗ್ಬಿಡ್ತದೆ. ಆದರೂ ಕೂಡ ಒಂದು ಕುಂತಿರ್ತಕ್ಕಂಥ ಎಲ್ಲ ಪಾಲಕರಲ್ಲಿ ಕೂಡ ಈ ಒಂದು ಕಿವಿ ಮಾತೇನಂದ್ರೆ, ಶಿಕ್ಷಣದ ಜೊತೆಗೆ ಆಟ ಪಾಠನೂ ಕೂಡ ಭಾಳ ಅವಶ್ಯಕತೆ ಆದಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಓದು ಓದು ಅನ್ನೋದ್ರಿಂದ ನಿಜವಾಗ್ಲೂ ನಾವು ಎಲ್ಲವನ್ನ ಸಾಧಿಸ್ತೀವಿ. ಶಿಕ್ಷಣದಲ್ಲಿ ಎಲ್ಲವನ್ನೂ ಸಾಧಿಸಿದಾಗ ನಮ್ಮ ಆತ್ಮಸ್ಥೈರ್ಯ ಕಮ್ಮಿ ಇದ್ದೊತ್ತಿನಾಗ ನಾವೇನು ಓದಿದ್ರು ಕೂಡ ಯಾವುದಕ್ಕೂ ಕೂಡ ಕೆಲಸ ಬರಂಗಿಲ್ಲ. ಹಾಗಾಗಿ ದೈಹಿಕವಾಗಿ ನಾವು ಮಾನಸಿಕವಾಗಿ ಗಟ್ಟಿ ಇರ್ಬೇಕಂದೊತ್ತಿನಾಗ ಶಿಕ್ಷಣದ ಜೊತೆ ಕೂಡ ಮಕ್ಕಳಲ್ಲಿ ಒಂದು ಅರ್ಧ ತಾಸಾದರೂ ಅವರಿಗಾದಂಥ ಒಂದು ಫ್ರೀ ಫ್ರೀ ಅಂದ ತಕ್ಷಣ ಮಕ್ಕಳು ಕೂಡ ಅರ್ಥ ಮಾಡ್ಕೋಬೇಕು, ಅದು ಮೊಬೈಲ್ ನೋಡೋದಲ್ಲ. ಫ್ರೀ ಅಂದ್ರೆ ಏನಂದ್ರೆ ನಾವು ಹೊರಗಡೆ ಯಾರ ಜೊತೆಗೆ ಬೆರೆಯೋದಾಗ್ಲಿ, ಮಾತಾಡೋದಾಗ್ಲಿ, ಆಟ ಆಡೋದಾಗ್ಲಿ ಅದರಲ್ಲಿ ತೊಡಸ್ಕೊಳ್ಬೇಕು ಹೊರತಾಗಿ ಅದನ್ನು ಹೊರತುಪಡಿಸಿ ನಾವು ಮೂರೊತ್ತು ಬಂದ ತಕ್ಷಣ ಅಪ್ಪ ಅಮ್ಮ ಇಬ್ರು ಬಿಟ್ಟಿದ್ದಾರೆ ಅಂತೇಳಿ ಮೊಬೈಲಲ್ಲೆಲ್ಲ ರೀಲ್ಸ್ ನೋಡ್ಕೊತ ಕುಂದ್ರೋದ್ರಿಂದ ಅರ್ಥ ಇಲ್ಲ. ಯಾಕೆ ನಾವು ಮಾನಸಿಕವಾಗಿ ಬೆಳಿಬೇಕಂದ್ರೆ ಮೊಬೈಲ್ ನಾವು ಎಷ್ಟನ್ನ ಬಳಕೆ ಮಾಡ್ತೀವಿ, ಶಿಕ್ಷಣಕ್ಕಾಗಿ ಬಳಕೆ ಮಾಡ್ಕೊಳ್ಳಿ, ಅದನ್ನು ನೋಡ್ರಿ, ಉಪಯೋಗ ಮಾಡ್ಕೊಳ್ಳಿ. ಆದ್ರೆ ನಾವು ಅದನ್ನು ಪದೇ ಪದೇ ನೋಡ್ತಾ ಇರೋದ್ರಿಂದ ಏನಾಗ್ತಂದ್ರೆ ಮೊಬೈಲ್ ಅಂತಕ್ಕಂಥದ್ದು ಕೂಡ ಒಂದು ಡ್ರಗ್ ಆಗಿ ಕನ್ವರ್ಟ್ ಆಗ್ತಾ ಇದೆ.
ಎಷ್ಟು ಸಹಿ ಮಾಡ್ರಿ.
ನಾವು ಮೊದಲೆಲ್ಲ ಹೇಳ್ತಿದ್ವಿ ಮದ್ಯ ವ್ಯಸನ, ಕುಡಿತ ವ್ಯಸನ, ಡ್ರಗ್ ಅಡಿಕ್ಟು ಅಂತಕ್ಕಂಥದ್ದನ್ನ.
ಒಂದೊಂದು ಸಹಿ.
ಆದ್ರೆ ಇತ್ತೀಚಿನ ದಿನಗಳೇನಾಗಿದೆ ಅಂದ್ರೆ ಮೊಬೈಲ್ನು ಕೂಡ ಒಂದು ಡ್ರಗ್ ಥರ ಅಡಿಕ್ಟ್ ಆಗುವಂಥದ್ದು ನಾವು ನೋಡ್ತಾ ಇದ್ವಿ. ಸಾಮಾನ್ಯವಾಗಿ ದೊಡ್ಡವರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಒಂದ್ಸರಿ ಮೊಬೈಲನ್ನು ನೋಡ್ಕೊತ ಕುಂತ್ರೆ ಯಾವಾಗ 1 ಅವರ್ ಆಗೋದು ಗೊತ್ತೇ ಆಗಂಗಿಲ್ಲ. ಹಾಗಾಗಿ ನೀವು ಅದರಲ್ಲಿ ಜಾಸ್ತಿ ಅಡಾಪ್ಟ್ ಆಗಿಬಿಟ್ರೆ ಶಿಕ್ಷಣ ಕಡೆಗೆ ಒಲವು ಕಡಿಮೆ ಆಗ್ತದೆ. ಇವತ್ತೇನು ನಮ್ಮ ಮಲ್ಲಪ್ಪ ಸಂಕಿನವರು ತಮ್ಮನ್ನೆಲ್ಲ ಇವತ್ತು ಕರೆದು ಪತ್ರಕರ್ತರ ಮಕ್ಕಳಿಗೆ ಸನ್ಮಾನ ಮಾಡಿ ಇವತ್ತೇನು ಬಹುಮಾನವನ್ನು ಕೊಟ್ಟಿದ್ದಾರೆ ಸಹಾಯಧನದ ಮುಖಾಂತರ. ಮುಂದಿನ ಬರ್ತಕ್ಕಂಥ ದಿನದಲ್ಲಿ ನೀವು ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಹೋಗಿ ಕೂಡ ಮತ್ತೆ ಇಲ್ಲೇ ಬಂದು ಸನ್ಮಾನವನ್ನು ಸ್ವೀಕಾರ ಮಾಡಬೇಕು. ಮತ್ತು ಪತ್ರಕರ್ತರ ಅಧ್ಯಕ್ಷರ ಬಗ್ಗೆ ಹೇಳ್ಬೇಕಂತಂದ್ರೆ ಸುಮಾರು ನಾನು ಕೂಡ ನೋಡ್ತಾ ಇದ್ದೀನಿ, ಜಿಲ್ಲಾ ಕ್ರೀಡಾಂಗಣದಲ್ಲಿ ಎಲ್ರಿಗೂ ಕುಟುಂಬ ಸಮೇತವಾಗಿ ಸ್ಪೋರ್ಟ್ಸನ್ನು ಆಡಿಸಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಸಾಯಂಕಾಲ ನಾನು ಸಮಾರೋಪ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಎಲ್ಲ ಬಂದಿರತಕ್ಕಂಥವ್ರಿಗೆ ಊಟದ ವ್ಯವಸ್ಥೆ, ಪತ್ರಕರ್ತರ ಕುಟುಂಬದವರಿಗೆ ಊಟದ ವ್ಯವಸ್ಥೆ ಮಾಡುತ್ತಾ ಮಕ್ಕಳು, ಅವ್ರ ಮನೆಯವರು ಎಲ್ಲರೂ ಕೂಡ ಒಂಥ ಹಬ್ಬದ ವಾತಾವರಣದಲ್ಲಿ ಆಟ ಪಾಠದಲ್ಲಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದರು. ಜೊತೆಗೇನೆ ತಮಗೆಲ್ಲವೂ ಗೊತ್ತಿರೋಂಗೆನೆ ಪಾಪ ಅವರು ಎಲ್ಲೋ ಇರ್ತಾರೆ ಅಂತಕ್ಕಂಥದ್ದು ನೀವು ವಿಚಾರ ಮಾಡಿದ್ರೆ ದೇಹ ಅಲ್ಲಿದ್ರೆ ಅವ್ರದ್ದು ಮನಸ್ಸು ಯಾವಾಗಲೆಲ್ಲ ಇರ್ತದೆ. ಪ್ರತಿ ಬಾರಿ ಪ್ರತಿಯೊಂದು ವಿಷಯಕ್ಕೂ ಕೂಡ ಪದೇ ಪದೇ ಫೋನ್ ಮಾಡ್ತಾನೆ ಇರ್ತಾರೆ ಅವರು. ಅವ್ರು ಒಂದು ಕೆಲಸ ವಹಿಸ್ಕೊಂಡಾರ ಅಂದೊತ್ತಿನಾಗ ಕಂಟಿನ್ಯೂಯಸ್ ಆಗಿ ಕಾಲ್ ಮಾಡ್ತಾ ಇರ್ತಾರೆ. ಅದು ಪತ್ರಕರ್ತರ ಸಂಘದ ಆರೋಗ್ಯದಲ್ಲಿ ನಾವೇನು ಕೊಡ್ತಕ್ಕಂಥ ಸಹಾಯಧನ ಇರ್ತದ, ಅದಕ್ಕೆ ಏನಾದರೂ ಯಾರಿಗಾದ್ರೂ ಒಬ್ರು ಬಂದಿಲ್ಲ ಅಂದ್ರೆ ಅವ್ರಿಗೆ ಬಂದಿಲ್ಲ, ಅವ್ರದ್ದು ಲೆಟ್ರ್ ಕೊಟ್ಟು ಹೋಗಿದ್ದಾರ, ನಿಮ್ಮ ತನಕ ಬಂದು ಮುಟ್ಟೋದೇ ಇಲ್ಲ ಅಂತಕ್ಕಂಥದ್ದನ್ನು ಕಂಟಿನ್ಯೂಸ್ ಆಗಿ ಫಾಲೋಅಪ್ ಮಾಡ್ತಿರ್ತಾರೆ. ಹಾಗಾಗಿ ಜೊತೆಗೆ ನಿವೇಶನಗಳು ಕೊಡೋದ್ರ ಬಗ್ಗೆ ಆಗೋದು.
ಭಗವಂತ ಅವ್ರಿಗಿನ್ನೂ ಶಕ್ತಿಯನ್ನ ಕೊಡ್ಲಿ ಅಂತಕ್ಕಂಥ ಮಾತನ್ನ ಹೇಳುತ್ತಾ, ಇವತ್ತು ಏನು ಈ ಸಮಾರಂಭದಲ್ಲಿ ಭಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ.
ಗೌರವಿಸ್ತಕ್ಕಂಥ ಕೆಲವೇ ಕೆಲವರಲ್ಲಿ ಒಂದು ರಂಗ ಯಾವುದಾದ್ರೂ ಇದ್ರೆ ಅದರ ಪತ್ರಿಕಾ ರಂಗ ಮತ್ತು ಪತ್ರಕರ್ತ ರಂಗ. ಅದನ್ನು ಬಹಳ ಗೌರವಿಸ್ತೀನಿ. ಯಾಕಂದ್ರೆ ನಾನು ಸುಮಾರು 24 ವರ್ಷಗಳ ಕಾಲ ಈ ದೇಶದ ಗಡಿಯಲ್ಲಿ, ದೇಶದ ನಾನಾ ಏರಿಯಾದಲ್ಲಿ, ಎಲ್ಲ ಕ್ಷೇತ್ರ, ಎಲ್ಲ ರೀತಿಯ ಭಾರತದ ಗಡಿ ಪ್ರದೇಶದಲ್ಲಿ ನಾನು ಕೆಲಸ ಮಾಡಿದ್ದೀನಿ 24 ವರ್ಷಗಳು. ಅದು ಏನು ಕಡಿಮೆ ಆಗಲ್ಲ. ಅನೇಕ ಅನುಭವಗಳು. ನನ್ನ ಕೈಯಾಗ ಈ ದೇಶವನ್ನು ರಕ್ಷಣೆ ಮಾಡ್ಬೇಕಾದ್ರೆ ನನ್ನಂಥ ಯೋಧರು, ಲಕ್ಷಾಂತರ ಯೋಧರ ಕೈಯಲ್ಲಿ ಬಂದೂಕಿದ್ದು ದೇಶ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಸ್ಥಾನ ನಮ್ದು, ಬಹಳ ದೊಡ್ಡ ಜವಾಬ್ದಾರಿ. ಅಂದ್ರೆ ಬಂದೂಕು ಹಿಡಿಬೇಕು, ಒಂದು ನಾನು ಸತ್ತಾಗ ನನ್ನ ಹಿಂದೆವನಿಗೆ, ನನ್ನ ಮೃತ್ಯು ಆದಾಗ ಮಾತ್ರ ನನ್ನ ಹಿಂದಿನವರಿಗೆ ಅಪಾಯ ಅಂತ ಒಂದು ನಾನು ಹೇಳ್ತೀನಿ. ಅದು ಒಂದು. ಇನ್ನೊಂದು, ಈ ಸಮಾಜವನ್ನು ತಿದ್ದತಕ್ಕಂಥ, ಸಮಾಜದಲ್ಲಿ ಭ್ರಷ್ಟರನ್ನ ಬೆಳೆಸದೆ ಅವರ ಒಳಗಿನ ಹೂರಣವನ್ನ ಧೈರ್ಯವಾಗಿ ಹೊರಗಿಡ್ತಕ್ಕಂಥದ್ದು ಯಾವುದಾದ್ರೂ ಒಂದಿದ್ರೆ ನಿಮ್ಮ ಕೈಲಿರ್ತಕ್ಕಂಥ ಪೆನ್ನು ಸರ್, ನಿಮ್ಮ ಕೈಲಿ ಪೆನ್ನು ಅದು ಅಷ್ಟೇ ಪ್ರಾಮಾಣಿಕವಾಗಿ ನಿಭಾಯಿಸ್ಕೊಂಡು ಹೋಗಂತ ಶಕ್ತಿ ನಿಮ್ಮ ಆತ್ಮದಲ್ಲಿ ಬರಬೇಕು. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನೊಬ್ಬ ಯೋಧ, ಬಹಳ ಪ್ರಾಮಾಣಿಕವಾಗಿ ನನ್ನ ಕೆಲಸ ಅದು. ಕೊಟ್ಟಿರ್ತಕ್ಕಂಥ ಟಾಸ್ಕ್ ಅನ್ನ ಕೊಟ್ಟಿರುವಂತ ಸಮಯದಲ್ಲಿ ಮುಗಿಸ್ಕೊಂಡು ಬರ್ತಕ್ಕಂಥವ್ರು ನಾವು. ನನಗೆ ಬಹಳ ದಿವಸದಿಂದ ಇತ್ತು, ಸ್ವಲ್ಪ ನನ್ನ ಆತ್ಮೀಯ ಮಿತ್ರರ ಜೊತೆ ಮಾತಾಡ್ಬೇಕು ಅನ್ನೋದು ಇವತ್ತು ಬಯಸದೆ ಬಂದಂತ ಭಾಗ್ಯ ಸರ್. ಬೆಳಿಬೇಕು ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ, ಕ್ರೀಡೆಯಲ್ಲಿ, ಶಿಕ್ಷಣದಲ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋ ಈ ಜಿಲ್ಲೆಯ JDS ಪಕ್ಷದ.
ಇದೆ. ಕಳೆದ 4 ವರ್ಷಗಳಿಂದ ನಾವೀಗ ಪ್ರತಿಭಾ ಪುರಸ್ಕಾರ ನೀಡ್ತಾ ಇದ್ದೀವಿ ನಮ್ಮ ಮಕ್ಕಳಿಗೆ. 35% ಮಾಡಿದವರು ಕೂಡ 5,000 ರೂಪಾಯಿ, 99% ಮಾಡಿದವರು ಕೂಡ 5,000 ರೂಪಾಯಿ. 99% ತಗೊಂಡವರು 100ಕ್ಕೆ ರೀಚ್ ಆಗಲಿ, 35 ತಗೊಂಡವರು 90ಕ್ಕೆ ರೀಚ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಾವು ನಮ್ಮ ಪತ್ರಕರ್ತರ ಮಕ್ಕಳಲ್ಲಿ ಯಾವುದೇ ರೀತಿಯಿಂದ ಭೇದ ಭಾವ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಕಳೆದ ಸತತವಾಗಿ 4 ವರ್ಷಗಳ ಕೂಡ ಸನ್ಮಾನ ಮಾಡ್ತಾ ಇದ್ವಿ. 4 ವರ್ಷಗಳಲ್ಲಿ 30 ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದ್ವಿ ನಾವು. 30 ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ 1,50,000 ರೂಪಾಯಿ ನಗದು ಪುರಸ್ಕಾರ ನೀಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ರಾಜ್ಯ ಸಂಘದವರು ನಮ್ಮ ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾದಂಥ ಮಕ್ಕಳಿಗೆ ಅವ್ರಿಗೆ 2,000 ರೂಪಾಯಿ ಕೊಡ್ತಾರೆ. ನಾವು ನಮ್ಮ ಜಿಲ್ಲೆ ಯಾದಗಿರಿ ಜಿಲ್ಲೆಗೆ 5,000 ರೂಪಾಯಿ ಕೊಡೋದು. ಕರ್ನಾಟಕದಲ್ಲಿ ಯಾವ ಜಿಲ್ಲೆಯವರು ಕೂಡ ಕೊಡ್ತಾ ಇಲ್ಲ. ನಾವೇ ಒಂದು, ನಾವು ಸಣ್ಣ ಜಿಲ್ಲೆ ಆದ್ರೂ ಕೂಡ ಒಂದು ಮಾದರಿ ಜಿಲ್ಲೆ ಆಗಿವಿ ಅಂತ ಹೇಳಕ್ಕೆ ನಮಗೆ ಬಹಳ ಹೆಮ್ಮೆ ಅನಿಸ್ತದೆ. ಅದ್ರ ಜೊತೆಗೆ ಕಳೆದ ಇದೇ ವರ್ಷ, ಇವತ್ತಿಗೆ ಹೋದ ವರ್ಷ ಕಾರ್ಯಕ್ರಮ ಮಾಡಿ ಇವತ್ತಿಗೆ ಒಂದು ವರ್ಷ ಆಯ್ತು. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಚಂದ್ರರೆಡ್ಡಿ ಪಾಟೀಲ್ ತುನ್ನೂರು ಅವರು 25,000 ರೂಪಾಯಿ ಸಂಘಕ್ಕೆ ದೇಣಿಗೆ ನೀಡಿದರು. ಇವತ್ತು ನಮ್ಮ ಸಂಘದ ಎಲ್ಲಾ ಪತ್ರಕರ್ತರ ಮಕ್ಕಳಿಗೆ 2,000 2,500 ಹೆಚ್ಚುವರಿಯಾಗಿ ನಗದು ಬಹುಮಾನ ನೀಡಿದರು. ಅವರಿಗೆ ಮತ್ತೊಮ್ಮೆ ತಮ್ಮ ಎಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.